ನೀರೋ, ನನಗೆ ಒಂದಕ್ಕೆ ಎರಡಕ್ಕೆ ಅರ್ಜೆಂಟ್ ಆದ್ರೂ ಹಮ್ಮಿಕೊಂಡು ಕೂತಿಲ್ವಾ?
ಏ ಅಲ್ಲೋಡ್ರೋ, ಯಾರೋ ಬಂದ.
ಯಾರೋ ರೌಡಿನೋ ಮಂತ್ರಿನೋ ಫಿಲಮ್ ಆಕ್ಟ್ರೋ ಪೂಜಾರಿನೋ ಬರ್ತಾನೆ ಅಂದ್ರೆ ಇವನ್ ಯಾರೋ ಡಬ್ಬ ಗಿರಾಕಿ ಬಂದ್ನಲ್ಲೋ. ಬರ್ರೋ ಹೋಣ.
ಅಯ್ಯೋ ಜನ್ಮವೇ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಇದೆಲ್ಲ ನಮ್ ಬಾಳಲ್ಲಿ ಉಲ್ಟಾ ಪಲ್ಟಾ ಆಗೋಯ್ತಲ್ಲಪ್ಪ. I I I hate this rules and regulations. ಸಾಟು ಗುರು ನಮ್ಗಿನ್ ಟೆನ್ಷನ್ಗಳು. ಒಳಗಡೆ ಇದ್ದಾಗ ಫುಲ್ ರಿಲ್ಯಾಕ್ಸು, ಆಚೆ ಬರ್ತಿದ್ದಂಗೆ ಬರೀ ಟ್ಯಾಕ್ಸು. ಕುಡಿಯೋ ನೀರ್ಗೂ ದುಡ್ಡು ಕೇಳ್ತಾರೆ, ಉಯ್ಯೋ ಉಚ್ಚಿಗೂ ದುಡ್ಡು ಕೇಳ್ತಾರೆ, ಎಲ್ಲದಕ್ಕೂ ದುಡ್ಡು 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 ದುಡ್ಡು. ಬೆಳಗ್ಗೆ ಆರು ಗಂಟೆಗೆ ಎದ್ದೇಳೋದ್ರಿಂದ ಹಿಡಿದು ಊಟ, ತಿಂಡಿ, ಕಾಫಿ, ಎವ್ರಿಥಿಂಗ್ ಎಲ್ಲ ಟೈಮ್ ಟು ಟೈಮ್. ಜೊತೆಗೆ ಜಿಮ್ಮಿಂಗ್ ಫ್ರೀ ಕಣ್ರಿ. ಕೆರ್ಕಂಡ್ ಗಾಯ ಮಾಡ್ಕೊಂಡ್ರು ಅಟೆಂಡ್ ಮಾಡಕ್ ಒಬ್ಬ ಡಾಕ್ಟರ್ ಬೇರೆ ಬರ್ತಾನೆ. ಏ ಅಷ್ಟೇ ಅಲ್ಲ, ನಾವ್ ಖುಷಿಯಾಗಿದೀವೋ ಅಲ್ವೋ ಅಂತ ಚೆಕ್ ಮಾಡಕ್ಕೆ ಆವಾಗ ಅವಾಗ ಹ್ಯೂಮನ್ ರೈಟ್ಸ್ ಅವರು ಬರ್ತಾನೆ ಇರ್ತಾರೆ ಬರ್ತಾನೆ ಇರ್ತಾರೆ. I love this jail, I love this jail, I so love this jail. ಅಚಕ್ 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 ಅಚಕ್. ಅಷ್ಟೇ ಅಲ್ಲ, no tension, no B P, no sugar. ಈ ಪ್ರಪಂಚದಲ್ಲಿ ದುಡ್ಡಿದ್ರೇನೆ ನೆಮ್ಮದಿ ಅಂತಾರೆ. ಬೆಗ್ಗರ್ಸ್. ದುಡ್ಡು ಕೊಟ್ಟು ಬೆಡ್ ನ ಕೊಂಡ್ಕೋಬಹುದು, ಅದೇ ದುಡ್ಡು ಕೊಟ್ಟು ನಿದ್ದೆ ಕೊಂಡ್ಕೊಳಕಾಗುತ್ತಾ ಅಥವಾ ಬರೋ ಬ್ಯೂಟಿಫುಲ್ ಡ್ರೀಮ್ಸ್ ನ ಕೊಂಡ್ಕೊಳಕಾಗುತ್ತಾ? ಯೋ, ಜಗತ್ತಲ್ಲಿ ದುಡ್ಡು ಕೊಟ್ರೆ ಎಲ್ಲ ಸಿಕ್ಬಿಡುತ್ತೆ ನಿಜ ಕಣಯ್ಯ, ಆದ್ರೆ ಪೀಸ್ ಆಫ್ ಮೈಂಡ್, ಹ್ಯಾಪಿನೆಸ್ ಇದೆಲ್ಲ ಸಿಕ್ಬಿಡುತ್ತಾ? ಈ ಸತ್ಯ ಗೊತ್ತಿಲ್ದಿರೋ ದೊಡ್ಡ ನನ್ ಮಕ್ಳು ಈಗ್ಲೂ ಟಿವಿಲಿ ಬಕ್ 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 ಅಂತ ದಿನ ಬಡ್ಕತಾನೆ ಇರ್ತಾರೆ ಬಡ್ಕತಾನೆ ಇರ್ತಾರೆ ಬಡ್ಕತಾನೆ ಇರ್ತಾರೆ. ಇಡೀ ಇಂಡಿಯಾಲಿ ಮೀಸಲಾತಿ ವಿಂಗಡಣೆ ಮಾಡದಿರೋ ಏಕೈಕ ಜಾಗ ಅಂದ್ರೆ ಇದೊಂದೇ. ಇಲ್ಲಿ ಭೇದ ಭಾವ, ಬಡವ, ಶ್ರೀಮಂತ, ಮೇಲೆ ಕೆಳಗೆ ಇದ್ಯಾವುದೂ ಇಲ್ಲಿಲ್ಲ. ನಾವೆಲ್ಲ ಒಂದೇ, ನಾವೆಲ್ಲ ಭಾರತಾಂಬೆಯ ಮಕ್ಕಳು. ಒಂಥರ ಆಲ್ ಇಂಡಿಯಾ ಪರ್ಮಿಟ್ ಇದ್ದಂಗೆ ಅಲ್ಲ? <laughs> ಕೇಂದ್ರ ಕಾರಾಗೃಹದ ಕೆಳಗಡೆ A C non A C, ಪಕ್ಕದಲ್ಲಿ all services twenty four bar seven available ಅಂತ ಬರಿಬೇಕು. ಮಿಸ್ ಮಾಡ್ದೋ ಗುದ್ದು ಬಿಡ್ತೀನಿ. ಲೂಸ್ ಎಲ್ಲ ಬುದ್ಧಿ ಇಲ್ಲ ನನ್ನ ಮಕ್ಳಿಗೆ.
ಯಾರೋ ಮೆಂಟ್ಲೇ ಇರ್ಬೇಕು ಗುರುವೆ.
ಸರ್ ಸರ್ ಇಲ್ಲಿ ಗೌರ್ಮೆಂಟ್ ಹಾಸ್ಟೆಲು ಎಲ್ಲಿ ಬರುತ್ತೆ ಸರ್?
ಹ್ಮ್ ಏ ಗಬ್ಬು, ಇದಕ್ಕಿಂತ ದೊಡ್ಡದು, ಇದಕ್ಕಿಂತ ಫೆಸಿಲಿಟೀಸ್ ಇರೋ ಜಾಗ ಎಲ್ರೋ ಸಿಗುತ್ತೆ. ಮೊದ್ಲೋಗ್ ಸೇರ್ಕೊಳ್ರೋ. ಮೊದ್ಲೋದವ್ರಿಗೆ ಮೊದಲನೇ ಆದ್ಯತೆ. ಹೋಗ್ರೋ, ಹೋಗ್ ಮಜಾ ಮಾಡಿ ಹೋಗ್ರೋ. Let's enjoy.
Shiva Shiva.
Ah, enjoy.
What, sweetheart? इतना जल्दी क्यों अभी?
No, darling, I want to be with another butterfly.
Hey, you naughty. Give me my money.
I will pay you. You are such a sweet girl. <laughs>
You were so sweet, still so young.
Hmm
Give me your cell number.
No mobile number, no cell number. I don't want to miss my condoms. Go. <laughs> This is our last meeting. <laughs>
Clever bye. Bye bye.
Go, go. <laughs> Very nice man.
Hmm
Take it.
Sir, meter ಆರ್ನೂರ ಇಪ್ಪತ್ತೈದು ರೂಪಾಯಿ ಆಗಿದೆ, ನೀವು ಇಷ್ಟು ಕೊಡ್ತಾ ಇದ್ದೀರಿ?
<laughs> No, ನಾನು ನಿನಗೆ ದುಡ್ಡು ಕೊಡ್ತಾ ಇರೋದು ಮೀಟರ್ ನೋಡಲ್ಲ, ನಾನು ಒಳಗೆ ಮಾಡಿದ ಮ್ಯಾಟರ್ಗೆ.
ಆ ಓ hmm O
Keep it boy, keep it, and also keep it.
ಹ್ಮ್ ಏನ್ ಸರ್ ಇದು?
<laughs> ಮಳೆ ಯಾವಾಗ ಬರುತ್ತೋ ಗೊತ್ತಿಲ್ಲ, ಆದರೆ ಕೈಯಲ್ಲಿ ಕೊಡೆ ಇದ್ದೇ ಇರಬೇಕು. ನಾನು ಆಗ್ಲಿಂದ ನೋಡ್ತಾನೆ ಇದ್ದೀನಿ, ಅದೇನು ದೇವ್ರಿಗೆ ಪರದೆ ಬಿಟ್ಟಿದೀಯಾ?
ಮನುಷ್ಯರು ಮಾಡೋ ಕೆಟ್ಟ ಕೆಲ್ಸಗಳನ್ನ ನಮ್ ದೇವ್ರು ನೋಡ್ಬಾರ್ದು ಅಂತ ಸರ್.